ರಾಮಾಪುರ ಗ್ರಾಮದ ಸುತ್ತ ನೀರು ಇತ್ತು. ಊರಲ್ಲಿ ಕೌಶಲ್ಯ ರಾಜೇಶ್ ಎನ್ನುವ ದಂಪತಿಗಳಿದ್ರು. ಅವರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡವನು ರಾಜೇಶ್, ಸಣ್ಣವನು ರಾಕೇಶ್. ದೊಡ್ಡವನಾದ ರಾಜೇಶ್ ಜೊತೆ ಕೀರ್ತಿಗೆ ಸ್ವಲ್ಪ ವರ್ಷಗಳ ಹಿಂದೆ ಮದುವೆಯಾಯಿತು. ಸಣ್ಣ ಮಗನಾದ ರಾಕೇಶಿಗೆ ಕುಸುಮನ್ ಜೊತೆ ಇವಾಗ್ಲೇ ಮದುವೆಯಾಗಿದ್ದು. ಅದು ಚಳಿಕಾಲ ಆದ ಕಾರಣ ಬೇಗನೆ ಕತ್ತಲಾಗ್ತಾ ಇತ್ತು. ಸಂಜೆ ವೇಳೆ ಆ ಊರಲ್ಲಿ ತುಂಬಾನೇ ತಂಪಾದ ಗಾಳಿ, ಚಳಿ ಇರ್ತಾ ಇತ್ತು. ಸಣ್ಣ ಸೊಸೆಯಾದ ಕುಸುಮ ಪಾತ್ರೆಯನ್ನು ತೊಳ್ಕೊಂಡು ಕಿಚನ್ನಲ್ಲಿ ನಿಂತ್ಕೊಂಡು ಕೀರ್ತಿಗೋಸ್ಕರ ಕಾಯ್ತಾ ಇದ್ಲು. ಕೀರ್ತಿ ಕೈಯಲ್ಲಿ ತರಕಾರಿಯನ್ನು ಹಿಡಿದುಕೊಂಡು ಮೆಟ್ಟಲತ್ಕೊಂಡು ಮಾಡಿ ಮೇಲೆ ಹೋಗುವುದನ್ನು ನೋಡಿ ಕುಸುಮ ಆಶ್ಚರ್ಯಪಟ್ಲು. ಅಕ್ಕ, ನಿಲ್ಲಿ ಅಕ್ಕ, ಅಡುಗೆ ಮನೆ ಇಲ್ಲಿದ್ರೆ ನೀವು ತರಕಾರಿ ಬ್ಯಾಗೆಲ್ಲ ತಗೊಂಡು ಮಾಡಿ ಮೇಲೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ನೀನು ಕೂಡ ನನ್ ಜೊತೆ ಬಾ. ಈ ಮನೆಯಲ್ಲಿ ರಾತ್ರಿ ಅಡುಗೆ ಇಲ್ಲಿ ಕಿಚನಲ್ಲಿ ನಡೆಯೋದಿಲ್ಲ, ಮೇಲೆ ಮಾಡಿ ಮೇಲೇನೆ ನಡೆಯೋದು. ಬಾ ನೀ ನನ್ ಜೊತೆ. ಏನಕ್ಕ ಮಾಡಿ ಮೇಲೆ ಒಲೆ ಕಸದ? ಅಲ್ಲಕ್ಕ, ಕೆಳಗೆ ಇಷ್ಟು ದೊಡ್ಡದಾದ ಕಿಚನ್ ಇರುವಾಗ ಅದು ಈ ಚಳಿಗಾಲದಲ್ಲಿ ಮಾಡಿ ಮೇಲೆ ಅಡಿಗೆ ಮಾಡೋದು ಅಂದ್ರೆ ಏನಕ್ಕ? ಕೇಳಲಿಕ್ಕೆ ತುಂಬಾ ಹೊಸದಾಗಿದೆ. ಹೊಸ ಆಚರಣೆ ಅಂತ ನೀನ್ ಬೇಕಾದ್ರೆ ತಿಳ್ಕೊಬಹುದು, ಆದ್ರೆ ಈ ಹೊಸ ಆಚರಣೆ ಹಿಂದೆ ಒಂದು ದೊಡ್ಡ ಕತೆ ಇದೆ. ನೀನು ಈ ಮನೆಗೆ ಹೊಸದಾಗಿ ಬಂದಿರುವ ಸೊಸೆ, ಅದಕ್ಕೆ ನಿನ್ಗೆ ಆಶ್ಚರ್ಯ ಆಗ್ತಾ ಇದೆ. ಬಾ, ಮೇಲೆ ಹೋಗಿ ಕೂತ್ಕೊಂಡು ಎಲ್ಲನೂ ಹೇಳ್ತೀನಿ. ಹೀಗೆ ಕೀರ್ತಿ ಕುಸುಮನ ಮಾಡಿ ಮೇಲೆ ಕರ್ಕೊಂಡೋದ್ಲು. ಅವರು ಹೋಗುವಾಗನೇ ಅಲ್ಲಿ ಒಂದು ದೊಡ್ಡ ಒಲೆ ಸಿದ್ಧವಾಗಿತ್ತು. ಅಕ್ಕ, ಏನಕ್ಕ ನನಗಿದ್ನ ನೋಡ್ಬೇಕಾದ್ರೆ ಆಶ್ಚರ್ಯ ಆಗ್ತಾ ಇದೆ. ಈ ಚಳಿಗಾಲದಲ್ಲಿ ಹೀಗೆ ಮೇಲೆ ಬಂದು ಅಡಿಗೆ ಮಾಡೋದು ಅಂದ್ರೆ ಏನಕ್ಕ? ಅತ್ತೆ ನೋಡಿದ್ರೆ ಏನು ಹೇಳಲ್ವಾ? ಅತ್ತೆಯವರು ಮಾತ್ರ ಅಲ್ಲ, ಮಾವ, ಈ ಊರಿನ ಜನರು ಎಲ್ಲರೂ ಹೀಗೇನೆ ಮಾಡೋದು. ಇದು ನಮ್ಮ ಊರಿನ ರಕ್ಷಣೆ ಕವಚ. ಅತ್ತೆವರಾದ ಕೌಶಲ್ಯ ಕೂಡ ಒಂದು ದೊಡ್ಡ ಶಾಲನ್ನು ಹಾಕೊಂಡು ಮಾಡಿಗೆ ಬಂದ್ರು. ಏನಮ್ಮ ಕೀರ್ತಿ, ಇನ್ನೂ ಕೂಡ ಅಡಿಗೆನ ಆರಂಭಿಸಿಲ್ವಾ? ಚಳಿ ಜಾಸ್ತಿ ಆಗ್ತಾ ಇದೆ, ಗಾಳಿ ಕೂಡ ಬರ್ತಾ ಇದೆ. ಸರಿ, ಸಣ್ಣ ಸೊಸೆಯಾದ ಕುಸುಮನಿಗೆ ಈ ವಿಚಾರದ ಬಗ್ಗೆ ಹೇಳಿಲ್ವಾ ನೀನು? ಇನ್ನೂ ಹೇಳಿಲ್ಲ ಅತ್ತೆ. ಅತ್ತೆ, ಏನತ್ತೆ ಇದು ಹೊಸದು? ಕೆಳಗಡೆ ಅಷ್ಟು ದೊಡ್ಡ ಕಿಚನ್ ಇರುವಾಗ ಅದು ಈ ಚಳಿಕಾಲದಲ್ಲಿ ಮನೆ ಮೇಲೆ ಅಡಿಗೆ ಮಾಡೋದು ಅಂದ್ರೆ ನನಗೆ ಕೇಳಲಿಕ್ಕೆ ಮಾತ್ರ ಅಲ್ಲ, ನೋಡ್ಲಿಕ್ಕೆ ಕೂಡ ತುಂಬಾನೇ ಆಶ್ಚರ್ಯ ಆಗ್ತಿದೆ ಅತ್ತೆ. ಅದೇ ಈ ಊರಿನ ಕತೆ ಕುಸುಮ. ನಿನ್ನ ಅಕ್ಕ ಇದ್ದಾಳಲ್ಲ ಕೀರ್ತಿ, ಈ ಮನೆಗೆ ಸೊಸೆಯಾಗಿ ಬಂದ ಆ ಮೊದಲ ದಿನಗಳಲ್ಲಿ ಎಷ್ಟೊಂದು ಭಯಪಡ್ತಾ ಇದ್ಲು ಗೊತ್ತಾ? ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಭಯಪಡ್ತಿದ್ಲು. ಹೌದು ಕುಸುಮ, ಈ ಊರಿಗೆ ಸೊಸೆಯಾಗಿ ಬಂದ ಸ್ವಲ್ಪ ದಿನದಲ್ಲೇ ಈ ಊರಿನ ಬೀದಿಗಳು ಸೈಲೆಂಟ್ ಆಗಿ ಇರುವುದನ್ನು ನೋಡಿ ಎಷ್ಟು ಸಲ ನಾನು ಹೆದರೋಗಿದ್ದೀನಿ ಗೊತ್ತಾ? ನಾನು ಎಷ್ಟೋ ಜನರ ಜೊತೆ ಕೇಳ್ದೆ, ಸಂಜೆ ಆದ ತಕ್ಷಣ ಯಾಕೆ ಮನೆಯಿಂದ ಯಾರು ಕೂಡ ಹೊರಗಡೆ ಬರದಿಲ್ಲ ಅಂತ. ಆಗ ನಮ್ಮ ಅತ್ತೆ ಏನ್ ಹೇಳಿದ್ರಕ್ಕ? ಅವಾಗ ಅತ್ತೆ ನನಗೆ ಕೊಟ್ಟಂತಹ ಉತ್ತರ ಕೇಳಿ ನನಗೆ ಅಷ್ಟೊಂದು ಭಯ ಆಗ್ಬಿಡ್ತು. ನಮ್ಮ ಊರು ಇಲ್ಲಿ ಕಾಡಿನ ಪಕ್ಕ ಇದೆ ಅಲ್ವಾ, ರಾತ್ರಿಯಲ್ಲಿ ಕರಡಿಗಳ ಸಂಚಾರ ಜಾಸ್ತಿ ಇರುತ್ತೆ. ಅದು ಮಾತ್ರನ ರಾತ್ರಿಯಲ್ಲಿ ಹಾವುಗಳು ಕೂಡ ಜಾಸ್ತಿನೇ.
ಅಯ್ಯೋ ದೇವ್ರೇ, ಕರಡಿಗಳ! ಅವುಗಳಿಂದ ನಮಗೇನಾದ್ರೂ ತೊಂದರೆ ಆಗುತ್ತಾ? ಏನ್ ಕುಸುಮ ಹಾಗೆ ಕೇಳ್ತಾ ಇದ್ದೀಯಾ? ಕರಡಿಗಳಿಂದ ಊರಿನ ಜನರಿಗೆ ತುಂಬಾನೇ ತೊಂದ್ರೆ. ಹೊಲಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬರುವಾಗ ಮನುಷ್ಯನ ಮೇಲೆ ದಾಳಿ ಮಾಡಿ ಎಷ್ಟೋ ಜನರು ಸತ್ತೋಗಿದ್ದಾರೆ, ಗಾಯಗಳಾಗಿದೆ. ಸಂಜೆ ಸಮಯದಲ್ಲಿ ಕರಡಿಗಳಿಗೆ ಹೆದರ್ಕೊಂಡು ಯಾವ ಜನರು ಕೂಡ ಮನೆಯಿಂದ ಹೊರಗಡೆ ಬರದೇ ಇಲ್ಲ. ಹೀಗೆ ಕೀರ್ತಿ ಒಲೆಯನ್ನು ಕಸಿದ್ಲು. ಕೀರ್ತಿ ಒಲೆಯನ್ನು ಕಸಿದ್ಮೇಲೆ ಒಲೆ ಚೆನ್ನಾಗಿ ಕತ್ತಿ ಉರಿತಾ ಇತ್ತು. ಅದರಿಂದ ಬೆಂಕಿ ಚೆನ್ನಾಗಿ ಬರ್ತಾ ಇತ್ತು. ಭಯದಿಂದ ಹೇಗಾದ್ರೂ ಹೊರಗೆ ಬರ್ಬೇಕು ಅಂತ ನಾನು ಆಲೋಚನೆ ಮಾಡ್ದೆ ಕುಸುಮ. ಏನಕ್ಕ ಆ ಆಲೋಚನೆ? ಕರಡಿಗಳಿಗೆ ಬೆಂಕಿ ಅಂದ್ರೆ ತುಂಬಾ ಭಯ ಅಂತ ನನಗ್ ಗೊತ್ತು. ನಾವು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡಿದ್ರೆ ಬೆಂಕಿ ಹೊರಗಡೆ ಕಾಣೋದಿಲ್ಲ ಅಲ್ವಾ? ಅದಕ್ಕೇನೆ ಎಲ್ಲರೂ ಮನೆಯ ಮಾಡಿ ಮೇಲೆ ಅಡಿಗೆ ಮಾಡಿದ್ರೆ ಆ ಬೆಳಕು ಕರಡಿಗೆ ಕಂಡು ಕರಡಿ ಊರೊಳಗೆ ಬರೋದಿಲ್ಲ ಅಂತ ನಮಗೆ ಯೋಚನೆ. ಓಹೋ, ಮಾಡಿ ಮೇಲೆ ಅಡಿಗೆ ಮಾಡುವ ರಹಸ್ಯ ಇದೇನಾ? ಅದಕ್ಕೇನೆ ನಾನು ಮದ್ವೆಯಾಗಿ ಊರಿಗೆ ಬಂದ ಹೊಸದ್ರಲ್ಲಿ ಮಾವನ್ ಜೊತೆ ಆವಾಗ್ಲೇ ಹೇಳ್ಬಿಟ್ಟೆ, ಮಾವ ಕರಡಿಗೆ ಬೆಂಕಿ ಅಂದ್ರೆ ತುಂಬಾನೇ ಭಯ, ಅದರಿಂದ ಈ ಊರಿನ ಜನರು ಎಲ್ಲರೂ ಕೂಡ ಮನೆಯ ಮೇಲೇನೆ ಅಡಿಗೆ ಮಾಡೋಣ, ಆ ಬೆಳಕಿಗೆ ಕರಡಿ ಬರೋದಿಲ್ಲ ಅಂತ ಹೇಳಿದಿಕ್ಕೇನೆ ಈ ಕೆಲ್ಸ. ಕೀರ್ತಿ ಮನೆಯ ಮಾಡಿ ಮೇಲೆ ಅಡಿಗೆ ಮಾಡೋಣ ಅಂತ ಹೇಳ್ದಾಗ ಊರಿನ ಜನರೆಲ್ಲ ಅವಳ ಮಾತು ನೋಡಿ ನಗ್ತಾ ಇದ್ರು. ಹೀಗೆ ಕೀರ್ತಿ ಕೂಡ ಮಾಡಿ ಮೇಲೆ ಅಡಿಗೆ ಮಾಡುವಾಗ ಆ ಬೆಳಕು ರಸ್ತೆಗೆ ಬಿದ್ದು ಪಕ್ಕದ ಮನೆಯವರು ಕೂಡ ಇದನ್ನು ನೋಡಿ ಆರಂಭಿಸಿದ್ರು. ಹೀಗೆ ಪಕ್ಕದ ಮನೆ ಪಕ್ಕದ ಮನೆ ಅಂತ ಈ ಊರೆಲ್ಲ ಮನೆಯ ಮಾಡಿ ಮೇಲೇನೆ ಅಡಿಗೆ ಮಾಡೋದು ಎಲ್ಲರಿಗೂ ಅಭ್ಯಾಸ ಆಯಿತು. ನಾನು ಒಬ್ಳೇ ಮಾಡಿದ್ರೆ ಅದು ನನ್ನ ರಕ್ಷಣೆ ಅಂತ ಮಾತ್ರ ಊರಿನ ಜನ ಆಲೋಚನೆ ಮಾಡ್ತಾ ಇದ್ರು. ಹೀಗೆ ಅವರು ಕೂಡ ಆಲೋಚನೆ ಮಾಡಿದ್ರಿಂದ ಒಂದು ಕಷ್ಟ ನಮಗೆ ಬರ್ತಾ ಇದೆ ಅಂದ್ರೆ ಮುನ್ನೆಚ್ಚರಿಕೆ ವಹಿಸೋದ್ರಲ್ಲಿ ತಪ್ಪೇನಿದೆ ಹೇಳು? ಅದಕ್ಕೇನೆ ಊರಿನ ಜನರು ಕೂಡ ಹೀಗೇನೆ ಎಲ್ಲ ಮಾಡೋದ್ರಿಂದ ಕರಡಿ ಊರೊಳಗೆ ಬರೋದಿಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ರು. ಆ ಸಮಯದಲ್ಲಿ ಕೀರ್ತಿಯ ಕಷ್ಟ ನೋಡಿದ್ರೆ ನನಗೆ ಇವಾಗ ಕೂಡ ಜ್ಞಾಪಿಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂದ್ರೆ ಈ ಊರಿನ ಜನರು, ಹೌದು ಇವಳು ಮಾಡಿ ಮೇಲೆ ಅಡಿಗೆ ಮಾಡ್ತಾಳಂತೆ, ಅಲ್ಲಿ ಬೆಂಕಿ ಹಾಕ್ತಾಳಂತೆ, ಆ ಬೆಂಕಿನ ಕಂಡು ಈ ಊರಿನ ಕಡೆ ಕರಡಿನೇ ಬರಲ್ಲ ಅಂತೆ, ಇವಳು ದೊಡ್ಡ ಮಹಾ ಹೇಳ್ತಾಳೆ ಹಾಗೆ ಅಂತ ಏನೆಲ್ಲ ಹೇಳ್ತಾ ಇದ್ರು ಕೀರ್ತಿನ. ಆದ್ರೆ ಕೀರ್ತಿ ಅದ್ರ ಬಗ್ಗೆ ಆಲೋಚನೆ ಮಾಡದೆ ಈ ನಿರ್ಧಾರ ತಗೊಂಡ್ಲು. ಆಮೇಲೆ ಈ ಊರಿನ ಜನರು ನಾನ್ ಹೇಳಿದ ರೀತಿ ಮನೆ ಮೇಲೆ ಅಡಿಗೆ ಮಾಡ್ಲಿಕ್ಕೆ ಆರಂಭಿಸಿದ್ರು. ಅದ್ ನೋಡಿ ನಂಗ್ ತುಂಬಾನೇ ಸಂತೋಷವಾಯ್ತು. ಅವಾಗಿಂದ ಎಲ್ಲರ ಮನ್ಸಲ್ಲಿರುವ ಕರಡಿ ಭಯ ನಿಧಾನವಾಗಿ ಹೋಯ್ತು. ಇವಾಗ ಈ ಊರಿನ ಜನರು ಸ್ವತಃ ಭಯ ಇಲ್ಲದೆ ಈ ಊರಲ್ಲಿ ಜೀವನ ಮಾಡ್ತಿದ್ದಾರೆ. ನನಗದು ಸಾಕು. ಅಕ್ಕ ಅಕ್ಕ, ನಿಮ್ಮ ಆಲೋಚನೆ ಎಷ್ಟೊಂದ್ ಚೆನ್ನಾಗಿದೆ ಅಕ್ಕ. ನಿಮ್ಮ ಆಲೋಚನೆಯನ್ನು ನೋಡಿ ಈ ಊರಿನ ಜನರೆಲ್ಲ ನೋಡಿ ಮನೆ ಮೇಲೆ ಅಡಿಗೆ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ. ಅದ್ರಿಂದ ಕೂಡ ಈ ಊರನ್ನು ಅಪರೂಪದ ಊರು ಅಂತ ಹೇಳ್ತಾರೆ.
ಹೌದು, ಅದಕ್ಕೇನೆ ಈ ಊರನ್ನು ಎಲ್ಲರೂ ವಿಚಿತ್ರವಾಗಿ ನೋಡೋದು. ಇವಾಗ ನೋಡು, ಎಲ್ಲರ ಮನೆ ಮೇಲೇನೂ ಒಲೆ ಉರಿತಾ ಇದೆ. ಈ ಬೆಂಕಿಯ ಬೆಳಕಿನಿಂದ ಈ ಊರೆಲ್ಲ ನೋಡು ಎಷ್ಟು ಕಾಂತಿಯುತವಾಗಿ ಕಾಣಿಸ್ತಾ ಇದೆ. ಈ ಬೆಳಕು ಎಲ್ಲರಿಗೂ ಬೆಚ್ಚಗೆಯಾಗಿದೆ. ಬೆಳಕಿನಿಂದ ಕರಡಿ ಕೂಡ ಬರದಿಲ್ಲ. ಈ ಬೆಳಕಿನಿಂದ ನಾವೆಲ್ಲರೂ ಒಗ್ಗಟ್ಟಿನಿಂದ ಜೀವನವನ್ನು ಮಾಡ್ಬೋದು. ಆಗ್ಲೇ ಮಾವನಾದ ರಘುರಾಮ್, ದೊಡ್ಡ ಮಗನಾದ ರಾಜೇಶ್, ಸಣ್ಣ ಮಗನಾದ ರಾಕೇಶ್ ಮೂವರು ಮಾಡಿ ಮೇಲೆ ಬಂದ್ರು. ಬರುವಾಗನೇ ಸ್ವಲ್ಪ ಸೌದೆಗಳನ್ನ ತಗೊಂಬಂದ್ರು. ಏನಮ್ಮ ಕೀರ್ತಿ, ಇವತ್ತು ಕುಸುಮನಿಗೆ ನಮ್ಮ ಊರಿನ ಬಗ್ಗೆ ಕ್ಲಾಸ್ ತಗೊಂಡ? ನನ್ನ ಚಿಕ್ಕ ಸೊಸೆ ಇನ್ನೂ ಶಾಕಿಂದ ಹೊರಗಡೆ ಬರ್ಲಿಲ್ಲ ಅನ್ಸುತ್ತೆ. ಇಲ್ಲ ಮಾವಯ್ಯ, ಅಕ್ಕನ ಮಾತ್ ಕೇಳುವಾಗ ನನಗೆ ಹೊಸ ಪ್ಲಾನ್ ಆಗಿ ಕಾಣಿಸ್ತಾ ಇದೆ. ಇಂಥದ್ದು ಯಾವ ಊರಲ್ಲೂ ನಡೆಯೋದಿಲ್ಲ. ಹೌದು ಕುಸುಮ, ಕೀರ್ತಿ ಈ ಊರಿಗೆ ಬರ್ಲಿಕ್ಕೆ ಮುಂಚೆ ಈ ಊರು ಸ್ಮಶಾನಮಯವಾಗಿತ್ತು. ಆದ್ರೆ ಕೀರ್ತಿ ಬಂದ್ಮೇಲೆ ಮನೆ ಮೇಲೆ ಎಲ್ಲರೂ ಬೆಂಕಿ ಹಚ್ಚಿ ಅಡಿಗೆ ಮಾಡುತ್ತಾ ಎಲ್ಲರೂ ಸಂತೋಷದಿಂದ ಊಟವನ್ನು ಮಾಡಿಕೊಂಡು ಕತೆ ಮಾತಾಡ್ಕೊಂಡು ಕೂತಿದ್ದಾರೆ. ಹೌದಣ್ಣ, ನಾವು ಹೀಗೆ ಮನೆ ಮೇಲೆ ಅಡಿಗೆ ಮಾಡೋದ್ರಿಂದ ಇನ್ನೊಂದು ಪ್ರಯೋಜನ ಏನಂದ್ರೆ, ಈ ಹೊಗೆ ಎಲ್ಲವೂ ಮನೆಯೊಳಗೆ ಬರದೆ ಗಾಳಿಯಲ್ಲಿ ಕಲಸಿ ಹೋಗ್ತಾ ಇದೆ. ಅದು ಅಲ್ಲದೆ ಈ ಊರಲ್ಲಿ ಕರಡಿ ಭಯನೂ ಇಲ್ಲ, ಹಾವಿನ ಭಯ ಕೂಡ ಇಲ್ಲ ಅಣ್ಣ. ನನ್ನ ದೊಡ್ಡ ಸೊಸೆ ಮದುವೆಯಾಗಿ ನನ್ನ ಮನೆಗೆ ಬಂದ ಹೊಸದ್ರಲ್ಲಿ, ಮಾವಯ್ಯ ನಾವು ಕರಡಿಯ ಬಾಯಿಗೆ ಮಾಂಸವಾಗಬಾರದು, ಏನಾದ್ರೂ ಒಂದು ಮಾಡ್ಲೇಬೇಕು ಅಂತ ಹೇಳಿದ್ಲು. ಅಂದಿನಿಂದ ಇದುವರೆಗೂ ಒಂದು ಜೀವ ಕೂಡ ಆ ಕರಡಿಯ ಬಾಯಿಗೆ ಹಾನಿಯಾಗ್ಲಿಲ್ಲ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ. ಮಾವಯ್ಯ, ನೀವು ನನ್ನ ನಂಬಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೇನೆ ಇದೆಲ್ಲ ಸಾಧ್ಯವಾಗಿದ್ದು. ರಾಜೇಶ್, ಕುಸುಮನಿಗೆ ಅಭ್ಯಾಸ ಆಗೋ ತನಕ ನೀನ್ ಸ್ವಲ್ಪ ಅವಳಿಗೆ ಸಹಾಯ ಮಾಡು. ಕುಸುಮನಿಗೆ ಕೂಡ ಮಾಡಿ ಮೇಲೆ ಅಡಿಗೆ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆದ್ರೂ ಕೂಡ ಹೋಗ್ತಾ ಹೋಗ್ತಾ ಸ್ವಲ್ಪ ದಿನದಲ್ಲಿ ಅಭ್ಯಾಸ ಆಗುತ್ತೆ. ಕೀರ್ತಿ ದೊಡ್ಡ ಪಾತ್ರೆಯಲ್ಲಿ ಬೇಳೆ ಸಾರ್ ಮಾಡಿದ್ಲು. ಆ ವಾಸನೆ ಆ ಊರೆಲ್ಲ ಹಬ್ತಾ ಇತ್ತು. ಆಗ ಕುಸುಮ ಕೀರ್ತಿಯನ್ನು ನೋಡಿ ಹೀಗೆ ಕೇಳಿದ್ಲು, ಅಕ್ಕ, ನೀವು ಮಳೆಕಾಲದಲ್ಲಿ ಮಾಡಿ ಮೇಲೆ ಹೇಗಕ್ಕ ಅಡಿಗೆ ಮಾಡ್ತೀರಾ? ಅಮ್ಮ, ಆ ಸಮಯದಲ್ಲಿ ನಾವು ಸ್ವಲ್ಪ ಚಪ್ಪರ ರೀತಿ ತಾಟನ್ನು ಕಟ್ಟಿ ಆಮೇಲೆ ಅಡಿಗೆ ಮಾಡ್ತೀವಿ. ಆವಾಗ ಕರಡಿಗಿಂತ ಗಾಳಿ ಮಳೆನೇ ಜೋರಾಗಿರೋದ್ರಿಂದ ಎಚ್ಚರಿಕೆಯಿಂದಿರ್ತೀವಿ. ಆದ್ರೆ ಚಳಿಕಾಲದಲ್ಲಿ ಮಾತ್ರ ಇದು ಒಂದು ದೊಡ್ಡ ಹಬ್ಬ. ನಾವು ಮನೆ ಮೇಲೆ ಬೆಂಕಿ ಹಾಕೊಂಡು ಅಡಿಗೆ ಮಾಡ್ಕೊಂಡು ಸಂತೋಷವಾಗಿರ್ತೀವಿ. ಹೌದು ಕುಸುಮ, ಈ ಫ್ರೆಶ್ ಗಾಳಿಯಲ್ಲಿ ಕೂತ್ಕೊಂಡು ಅಡಿಗೆ ಮಾಡೋದ್ರಿಂದ ಆರೋಗ್ಯಕ್ಕೆ ಕೂಡ ಯಾವ ರೀತಿಯ ಹಾನಿಕಾರ ಇಲ್ಲ. ಈ ನಮ್ಮ ಕೀರ್ತಿ ನಮ್ಮ ಮನೆಗೆ ಸೊಸೆಯಾಗಿ ಬಂದ ದಿನದಿಂದ ಈ ಊರಿನ ಜನರೆಲ್ಲ ತುಂಬಾನೇ ಸಂತೋಷವಾಗಿದ್ದಾರೆ. ಕೀರ್ತಿ ಹೇಳಿದ ಹಾಗೆ ನಮ್ಮ ಊರಿನಲ್ಲೇ ಇರುವಂತಹ ಈ ಬೆಂಕಿಯ ಬೆಳಕಿಗೆ ಕರಡಿ ಯಾವುದು ಕೂಡ ಊರೊಳಗೆ ಬರ್ತಾ ಇಲ್ಲಂತೆ. ಮೊನ್ನೆ ಕೂಡ ಯಾರೋ ಹೇಳಿದ್ರು, ಆ ಕಡೆ ಕಾಡಿನ ಆಚೆ ನಿಂತು ನೋಡ್ತಾ ಇತ್ತು ಅಂತ.
ಅತ್ತೆ, ಇದು ನಮ್ಗೆ ಒಂದು ವಿಜಯ ಅತ್ತೆ. ಕರಡಿಗಳಿಗೆ ಕೂಡ ಭಯ ಇರುತ್ತೆ ಅಲ್ವಾ, ಊರನ್ನು ದಾಟಿ ಊರೊಳಗೆ ಹೋಗ್ಬಾರ್ದು ಅಂತ. ಕುಸುಮ, ಇವತ್ತಿಂದ ನೀನು ಕೂಡ ನಮ್ಮ ಟೀಮಲ್ಲಿ ಮೆಂಬರ್. ನಾಳೆ ಬೆಳಿಗ್ಗೆನೆ ನಾವು ಪಕ್ಕದ ಮನೆಗೆ ಹೋಗಿ ಈ ಚಳಿಗಾಲದಲ್ಲಿ ತೆಗೆದುಕೊಳ್ಳಬೇಕಾದ ಕ್ರಮದ ಬಗ್ಗೆ ಊರಿನ ಜನರಿಗೆಲ್ಲ ಮತ್ತೊಮ್ಮೆ ಹೇಳಿ ಬರೋಣ. ಆ ಸರಿ ಅಕ್ಕ, ನಿಮ್ ಜೊತೆ ನಾನು ಕೂಡ ಏನಾದ್ರೂ ಕಲ್ತ್ಕೋಬೇಕು ಅಂತ ಆಸೆ ಆಗ್ತಾ ಇದೆ. ಆ ಊರು ತುಂಬಾನೇ ಕತ್ತಲಲ್ಲಿತ್ತು. ಆದರೆ ಆ ಊರಲ್ಲಿರುವ ಒಂದು ನೂರು ಮನೆಗಳ ಮೇಲೆ ಮಾತ್ರ ಒಲೆಯ ಬೆಂಕಿಗಳು ಮಿನುಗುವ ನಕ್ಷತ್ರದಂತೆ ಹೊಳಿತಾ ಇತ್ತು. ದೂರದಿಂದ ನೋಡಿದ್ರೆ ಅದು ಒಂದು ಅಪರೂಪದ ಗ್ರಾಮ, ಹಾಗೇನೆ ಬೆಚ್ಚಗಿರುವ ಗ್ರಾಮದ ಹಾಗೆ ಕಾಣ್ತಾ ಇತ್ತು. ಅತ್ತೆ, ನೀನು ಮಾಡಿದಂತಹ ಬೇಳೆ ಸಾಂಬಾರ್ ವಾಸನೆ ಇವತ್ತು ರಸ್ತೆ ತನಕ ಹೋಗಿದೆ. ವಾಸನೆಗೆ ಕರಡಿ ಕೂಡ ಹಸಿವಾಗುತ್ತೆ ಅಂತ ಬಂದ್ಬಿಡುತ್ತೆ. ಮಾವ ಹೇಳಿದ ಈ ಮಾತಿಗೆ ಎಲ್ಲರೂ ಜೋರಾಗಿ ನಗ್ತಾ ಇದ್ರು. ಮಾವಯ್ಯ, ಅವುಗಳು ಕರಡಿ ಅಲ್ವಾ, ಆದ್ರಿಂದ ಮಾಡಿ ಹತ್ತಿ ಮೇಲೇನೂ ಬರೋದಿಲ್ಲ, ನಮ್ಮ ಮಾವನ ಕಂಡು ಓಡಿ ಹೋಗುತ್ತೆ. ಅತ್ತಿಗೆ, ನಿಮ್ಮ ಬುದ್ಧಿವಂತಿಕೆನೆ ನಮಗೆ ನಿಜವಾದ ರಕ್ಷಣೆ. ನಿಮ್ಮ ಈ ಆಲೋಚನೆನೇ ಈ ಊರಿಗೆ ಧೈರ್ಯವನ್ನು ಕೊಟ್ಟಿದ್ದು. ನಮ್ಮ ಊರಿನ ವಿಷಯದ ಬಗ್ಗೆ ನಮ್ಮ ಮನೆಯವರಿಗೆ ಕೂಡ ಫೋನ್ ಮಾಡಿ ಹೇಳ್ತೀನಿ. ನಮ್ಮ ಊರಿನ ಹಿಂದೆ ಎಷ್ಟು ದೊಡ್ಡ ಆಶ್ಚರ್ಯ ಇದೆ ಅಂತ ಅವರು ಕೂಡ ತಿಳ್ಕೊಬೇಕಲ್ವಾ? ಆ ಏಳು ಕುಸುಮ, ಸಮಸ್ಯೆ ಎಲ್ಲಿಯಾದ್ರೂ ಇರ್ಬೋದು, ಆದ್ರೆ ಪರಿಹಾರ ಅನ್ನೋದು ಅಲ್ಲೇ ಹುಡುಕ್ಬೇಕು. ನಾವು ಎದುರ್ಕೊಂಡು ಅಲ್ಲೇ ಕೂತಿದ್ರೆ ನಮಗೆ ಪರಿಹಾರ ಸಿಗಲ್ಲ. ನಾವು ಧೈರ್ಯದಿಂದ ಮುಂದೆ ಹೋದ್ರೆ ಮಾತ್ರ ಆ ಪ್ರಾಣಿಗಳು ಕೂಡ ನಮಗೆ ಗೌರವವನ್ನು ಕೊಡೋದು. ಹೀಗೆ ಅಡಿಗೆ ಎಲ್ಲ ಮುಗೀತು. ಎಲ್ಲರೂ ಮಾಡಿ ಮೇಲೇನೆ ಬಿಸಿ ಬಿಸಿಯಾದ ಊಟವನ್ನು ಮಾಡಿದ್ರು. ಹೊರಗಡೆ ಚಳಿಗಾಳಿ ಜಾಸ್ತಿ ಇದ್ರೆ ಕೂಡ ಒಲೆಯ ಉಷ್ಣತೆ ಹಾಗೂ ಕುಟುಂಬದವರ ಒಗ್ಗಟ್ಟು ಆ ಚಳಿನ ಅವರಿಂದ ದೂರ ಮಾಡಿತ್ತು. ಕೀರ್ತಿ ಎನ್ನುವ ಒಬ್ಬಳು ಸೊಸೆಯ ಆಲೋಚನೆ ಆ ಗ್ರಾಮದ ಹಣೆಬರಹವನ್ನು ಬದಲಾಯಿಸಿತು. ಆ ಅಪರೂಪದ ಗ್ರಾಮದಲ್ಲಿ ಈಗ ಹಾವಿನ ಭಯವೂ ಇಲ್ಲ, ಕರಡಿಯ ಭಯವೂ ಇಲ್ಲ. ಎಲ್ಲರೂ ಧೈರ್ಯವಾಗಿ ಬೆಚ್ಚಗೆ ಜೀವನ ಮಾಡಿದ್ರು. ಒಂದು ಕಾಲದಲ್ಲಿ ಆ ಊರಿನ ಜನರಿಗೆ ಚಳಿ ಅಂದ್ರೆ ಭಯ. ಆದರೆ ಇವಾಗ ಅದೇ ಚಳಿಕಾಲ ಅವರ ಮನೆಯ ಮೇಲೆ ಬೆಂಕಿಯನ್ನು ತಂದಿತ್ತು. ಕಷ್ಟದ ಸಮಯ ಬರುವುದಕ್ಕೆ ಮುಂಚಿತವಾಗಿ ಅದಕ್ಕೆ ಬೇಕಾದ ಪರಿಹಾರವನ್ನು ಹುಡುಕಿಕೊಂಡರೆ ಯಾವ ಕಷ್ಟ ಕೂಡ ನಮ್ಮ ಮುಂದೆ ಬರುವುದಿಲ್ಲ ಅಂತ ಆ ಮನೆಯ ಸೊಸೆ ಕೀರ್ತಿ ನಿರೂಪಿಸಿದ್ಲು. ಕೀರ್ತಿ ಮನೆಗೆ ಮಾತ್ರ ಸೊಸೆಯಾಗಿ ಅಲ್ಲದೆ ಇಡೀ ಗ್ರಾಮಕ್ಕೆ ಸೊಸೆಯಾಗಿ ಧೈರ್ಯವನ್ನು ತಂದುಕೊಟ್ಲು. ಕೀರ್ತಿ ತುಂಬಾ ಸೋಮಾರಿಯಾದ ಸೊಸೆ. ಯಾವ ಕೆಲಸವನ್ನು ಕೂಡ ಅವಳು ಮನೆಯಲ್ಲಿ ಮಾಡದೇ ಇಲ್ಲ. ಅದರಿಂದ ಅವಳ ಅತ್ತೆಯವರಿಗೆ ಅವಳನ್ನ ಕಂಡ್ರೆ ಆಗದೇ ಇಲ್ಲ. ಯಾಕೆ ಅಂದ್ರೆ ಮನೆಯ ಎಲ್ಲಾ ಕೆಲಸವನ್ನು ಕೀರ್ತಿ ಅತ್ತೆಯ ಕೈಯಿಂದಾನೇ ಮಾಡಿಸ್ತಾ ಇದ್ಲು. ಅದ್ರಿಂದ ಅತ್ತೆಗೆ ಮರ್ಯಾದೆ ಏನೂ ಕೊಡದೆ ಏನೂ ಇರೋದಿಲ್ಲ. ತುಂಬಾ ಒಳ್ಳೆ ಹುಡುಗಿ. ಆದ್ರೆ ಏನಾದ್ರೂ ಒಂದು ಕೆಲ್ಸ ಹೇಳಿದ್ರೆ ಅತ್ತೆ ಈ ಕೆಲ್ಸವನ್ನು ಇವಾಗ್ಲೇ ಮಾಡದ, ಇನ್ನೂ ಟೈಮ್ ಇದೆ ಅಂತ ಹೇಳ್ತಾಳೆ. ಹಾಗೆ ಮಾಡ್ಲೇಬೇಕು ಅಂತ ಹೇಳಿದ್ರೆ ಕೀರ್ತಿಗೆ ತುಂಬಾನೇ ಕಷ್ಟವಾಗಿತ್ತು. ಚಳಿಕಾಲ ಆದ ಕಾರಣ ಕೌಸಲ್ಯನಿಗೆ ಕೆಲ್ಸ ಮಾಡಲು ಆರೋಗ್ಯ ಸರಿ ಇಲ್ಲದ ಕಾರಣ ಕೀರ್ತಿ ಜೊತೆ ಕೆಲ್ಸ ಮಾಡಕ್ ಹೇಳಿದ್ರು.
ಏನಮ್ಮ ಕೀರ್ತಿ, ಬರೀ ಅನ್ನ ಮಾತ್ರ ಮಾಡಿಟ್ಟಿದೀಯಾ? ನಮಗೆ ಸಾಂಬಾರು ಪಲ್ಯ ಏನು ಬೇಡ್ವಾ? ಬರೀ ಅನ್ನನ ಹೇಗಮ್ಮ ತಿನ್ನೋದು? ಸರಿ, ಕನಿಷ್ಠ ಸಾಂಬಾರಾದ್ರೆ ಮಾಡಿದ್ರೆ ಉಯ್ಕೊಂಡ್ ತಿನ್ಬೋದಲ್ವಮ್ಮ? ತರ್ಕಾರಿ ಇಲ್ಲದಿದ್ರೆ ಪರವಾಗಿಲ್ಲ, ಮನೇಲಂತೂ ತರ್ಕಾರಿ ಇದೆ. ನಿನ್ನ ಗಂಡ ಮಧ್ಯಾಹ್ನ ಊಟಕ್ ಬರ್ತಾನೆ, ಅವನು ಊಟ ಮಾಡಿ ಪುನಃ ಹೋಗಿ ಕೆಲ್ಸ ಮಾಡ್ಬೇಕಲ್ವಾ? ನೀನು ಸರಿಯಾದ ಸಮಯಕ್ಕೆ ಅವನಿಗೆ ಅಡಿಗೆ ಮಾಡಿ ಕೊಡದಿದ್ರೆ ಅವನು ಹೇಗೆ ಊಟ ಮಾಡಿ ಮತ್ತೆ ಕೆಲ್ಸಕ್ಕೋಗಿ ಮಾಡ್ಬೇಕಲ್ವಾ? ಅತ್ತೆ, ಅದಲ್ಲತ್ತೆ, ಮನೇಲಿ ಎಲ್ಲ ಕೆಲ್ಸ ಮಾಡಿ ಅಡ್ಗೆ ಕೆಲ್ಸ ಮಾಡುವಾಗ ನನ್ಗೆ ತುಂಬಾನೇ ಸುಸ್ತಾಗ್ತಾ ಇದೆ. ಆದ್ರಿಂದನೇ ಸಾಂಬಾರ್ ಪಲ್ಯ ಎಲ್ಲ ಮಾಡ್ಲಿಕ್ಕಾಗಿಲ್ಲ. ನಿಮ್ ಮಗನಿಗೆ ಮೊದ್ಲೇ ಫೋನ್ ಮಾಡಿ ಹೇಳಿದೀನಿ, ಬರುವಾಗನೇ ಹೋಟೆಲಿಂದ ಸಾಂಬಾರ್ ಪಲ್ಯನ ತಗೊಂಬನ್ನಿ ಅಂತ. ನಾನಿಲ್ಲಿ ಪಕ್ಕದ ಅಂಗಡಿಯಿಂದ ಮೊಸರು ತಗೊಂಬಂದ್ ಇಟ್ಟಿದ್ದೀನಿ. ಮನೆಯಲ್ಲಿ ಹೇಗೋ ಉಪ್ಪಿನಕಾಯಿ ಇದೆ, ಊಟಕ್ಕೆ ಎಲ್ಲನೂ ಸರಿಯಾಗಿದೆ, ಇನ್ನೇನತ್ತೆ ಬೇಕು? ಸರಿ ಅಮ್ಮ, ಊಟ ಮಾಡ್ಲಿಕ್ಕೆ ಏನಾದ್ರೂ ಒಂದು ಇದ್ರೆ ಸಾಕು, ಊಟ ಮಾಡ್ಕೋತಾನೆ. ಸರಿ, ನೀನ್ ನನ್ಗೊಂದ್ ಸಹಾಯ ಮಾಡ್ತೀಯಮ್ಮ? ಹೊರಗಡೆ ಹೋಗಿ ನನ್ಗೋಸ್ಕರ ಮದ್ದು ತರ್ತೀಯಾ? ಈ ಜ್ವರದಿಂದ ನನ್ನಿಂದ ಕೆಲ್ಸ ಮಾಡಕ್ಕಾಗ್ತಾ ಇಲ್ಲ. ಹಾಗೇನೆ ಬರುವಾಗ ಒಂದು ಬ್ರೆಡ್ ಪ್ಯಾಕೆಟ್ ತಂದ್ರೆ ನಾನ್ ತಿನ್ಕೋತೀನಿ, ಅನ್ನ ಊಟ ಮಾಡಕ್ಕಾಗ್ತಿಲ್ಲ. ಕೌಶಲ್ಯ ಹೇಳಿದ ತಕ್ಷಣ ಮೆಡಿಕಲ್ ಶಾಪಿಗೆ ಹೋಗಿ ಕೀರ್ತಿ ತನ್ನ ಅತ್ತೆಗೋಸ್ಕರ ಮದ್ದು ಹಾಗೇನೆ ಬೇಕರಿಗೆ ಹೋಗಿ ಬ್ರೆಡ್ ಅನ್ನು ತಗೊಂಡು ಮನೆಗ್ ಬರುವಷ್ಟರಲ್ಲಿ ರಾಜೇಶ್ ಕೂಡ ಬಂದಿದ್ದ. ಮನೆಯನ್ನು ನೋಡಿದ್ರೆ ಎಲ್ಲನೂ ಅಲ್ಲಲ್ಲೇ ಬಿದ್ದಿತ್ತು. ಬಟ್ಟೆ ಒಂದ್ ಕಡೆ, ಅಡುಗೆ ಮನೆಯಂತೂ ತುಂಬಾನೇ ಗಲೀಜಾಗಿತ್ತು. ಏನ್ ಕೀರ್ತಿ, ಮನೆಯಲ್ಲಿ ಮನೆ ಕೆಲ್ಸ ಎಲ್ಲ ಮಾಡಿ ಮಾಡಿ ಸುಸ್ತಾಗಿದೆ, ಸಾರ್ ಮಾಡಕ್ಕಾಗಿಲ್ಲ, ಹೋಟೆಲಿಂದ ಸಾರ್ ತಗೊಂಬನ್ನಿ ಅಂತ ಹೇಳ್ದೆ. ಆದ್ರೆ ಮನೆಗ್ ಬಂದ್ ನೋಡಿದ್ರೆ ಹಾಗಾಗೇನೆ ಎಲ್ಲಾ ವಸ್ತುಗಳು ಬಿದ್ದಿದೆ. ಹೌದು, ಬೆಳಿಗ್ಗೆಯಿಂದ ಮನೆ ಕೂಡ ಕ್ಲೀನ್ ಮಾಡ್ದೆ ನೀನು ಏನ್ ಕೆಲ್ಸ ಮಾಡ್ತಾ ಇದ್ದೆ? ಮನೆ ಕೆಲ್ಸ ಮಾಡುವಷ್ಟರಲ್ಲಿ ಆಯಾಸ ಆಗ್ತದೆ ಅಂತ ಹೇಳ್ತೀಯಾ? ನಾನು ಬೆಳಿಗ್ಗೆ ಮನೆ ಬಿಟ್ಟು ಹೋಗುವಾಗ ನೋಡಿದ ಮನೆ ಇವಾಗ್ಲೂ ಕೂಡ ಹಾಗೇನೇ ಇದೆ. ಬೆಡ್ ಮೇಲೆ ಬಟ್ಟೆ ಹಾಗೇನೇ ಇದೆ, ಕಿಚನಲ್ಲಿ ಪಾತ್ರೆನೂ ಹಾಗೇನೇ ಇದೆ. ಏನ್ ಕೆಲ್ಸ ಮಾಡ್ದೆ ಹೇಳ್ ನೋಡೋಣ. ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಬೆಳಿಗ್ಗೆ ನಿಮಗೋಸ್ಕರ ಟೀ ಮಾಡಿ ಕೊಟ್ಟೆ, ಆಮೇಲೆ ಎಲ್ಲರಿಗೆ ಟಿಫಿನ್ಗೋಸ್ಕರ ಸುಬ್ಬಯ್ಯ ಅಂಗಡಿ ಹತ್ರ ಹೋಗಿ ಟಿಫಿನ್ ತಂದೆ, ಅತ್ತೆಗೆ ಕುಡಿಯಕ್ಕೆ ಬಿಸ್ನೀರ್ ಇಟ್ಕೊಟ್ಟೆ. ಇಷ್ಟು ಕೆಲ್ಸ ಮಾಡಿದ್ಮೇಲೆ ಕೆಲ್ಸ ಮಾಡಿಲ್ಲ ಅಂತ ಹೇಗೆ ಹೇಳ್ತೀರಾ? ಹಾ, ಮರ್ತೋಯ್ತು, ಎಲ್ಲರಿಗೋಸ್ಕರ ಅನ್ನ ಕೂಡ ಬಸ್ತಿದೀನಿ. ಇಷ್ಟು ಕೆಲ್ಸ ಮಾಡಿದ್ರು ಕೂಡ ನಾನ್ ಕೆಲ್ಸ ಮಾಡಿಲ್ಲ ಅಂತ ನೀವು ನನ್ನ ನೋಡಿ ಹೇಗಿರಿ ಹೇಳ್ತೀರಾ? ಪರ್ವಾಗಿಲ್ಲ ಬಿಡಪ್ಪ, ಯಾಕೆ ಸುಮ್ನೆ ಅವಳ ಮೇಲೆ ಕಿರ್ಚಾಡ್ತೀಯ? ನನ್ಗೆ ಆರೋಗ್ಯ ಸರಿಯಾದ್ಮೇಲೆ ಎಲ್ಲ ಕೆಲ್ಸನ ನಾನೇ ನೋಡ್ಕೋತೀನಿ. ನೀವು ಸುಮ್ನೆ ಇರಿಯಮ್ಮ, ಮೊದ್ಲಿಂದನೇ ಅವಳ ಕೈಯಿಂದ ಎಲ್ಲ ಕೆಲ್ಸ ಮಾಡ್ಸಿದ್ರೆ ಇವತ್ತು ನಮಗೆ ಈ ರೀತಿ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಎಲ್ಲ ಕೆಲ್ಸ ನೀವೇ ಮಾಡಿ ಮಾಡಿ ಇವತ್ ನೋಡಿದ್ರ ಅವಳು ಎಷ್ಟು ಸೋಂಬೇರಿಯಾಗಿದ್ದಾಳೆ ಅಂತ ನೋಡಿ. ಒಂದು ಲಿಸ್ಟೇ ಆಗ್ತಾ ಇದ್ದಾಳೆ ಎಲ್ಲ ಕೆಲ್ಸ ಮಾಡ್ದೆ ಅಂತ. ಈ ರೂಮಿಂದ ಆ ರೂಮಿಗೆ ನಡ್ಕೊಂಡೋಗೋದು ಕೂಡ ಇವಳಿಗೆ ಕೆಲ್ಸನೇ. ಯಾವಾಗ ನೋಡಿದ್ರು ಮಲ್ಕೊಂಡು ಮೊಬೈಲ್ ನೋಡಕ್ ಹೇಳ್ತೀರಾ, ನೋಡ್ತಾ ಕೂತಿರ್ತಾಳೆ. ಇವಳಿಗೆ ಯಾವ್ದಾದ್ರೂ ಜವಾಬ್ದಾರಿ ಕೊಟ್ಟು ಕೆಲ್ಸನ ಮಾಡಿಸದಿದ್ರೆ ಆಮೇಲೆ ನಮ್ ಕತೆ ಅಷ್ಟೇ ಕಣಮ್ಮ.
ಪರ್ವಾಗಿಲ್ಲ ಬಿಡಪ್ಪ, ಅವಳು ಸಣ್ಣ ಹುಡುಗಿ, ನಾವು ಅವಳಿಗೆ ಏನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಅವಳು ಹೋಗ್ತಾ ಹೋಗ್ತಾ ಎಲ್ಲ ಕೆಲ್ಸನ ಕಲ್ತ್ಕೋತಾಳೆ. ನೋಡಿದ್ರಮ್ಮ, ನಿಮಗೆ ಎಷ್ಟೇ ಹೇಳಿದ್ರು ಅವಳಿಗೇನೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ. ನೀವು ಬದ್ಲಾದ್ರೆ ಅವಳು ತನ್ನಷ್ಟಕ್ಕೆ ಬದ್ಲಾಗ್ತಾಳೆ. ಹಾಗೆ ಅಂತ ಹೇಳಿದಾಗ ಕೀರ್ತಿ ಕೋಪದಿಂದ ರೂಮಿಗೆ ಹೋದ್ಲು. ಅದಲ್ಲಮ್ಮ, ಇವತ್ತು ಈ ಸ್ಥಳದಲ್ಲಿ ನಾನಿದ್ದೀನಿ, ಮುಂದಿನ ದಿನಗಳಲ್ಲಿ ಯಾರು ಇರ್ತಾರೋ ಇಲ್ವೋ ಯಾರಿಗೇ ಗೊತ್ತಿಲ್ಲ. ನನಗೇನಾದ್ರೂ ಒಂದಾದ್ರೆ ಇವಳ ಜೀವನನ ಇವಳೆ ತನಮ್ಮ ನೋಡ್ಕೋಬೇಕು. ನನಗೆ ಕೆಲಸ ಮಾಡೋಕ್ಕೆ ಉದಾಸೀನ ಆಗ್ತಾ ಇದೆ, ನನಗೆ ಆಗ್ತಾ ಇಲ್ಲ ಅಂತ ಇವಳು ಏನೇನೋ ಹೇಳ್ಕೊಂಡು ಕೆಲಸ ಮಾಡದೆ ಈ ಸಮಾಜದಲ್ಲಿ ಹೀಗೆ ಬದುಕಿದ್ರೆ ಮುಂದಿನ ಜೀವನದಲ್ಲಿ ಬದುಕಕ್ಕೆ ಸಾಧ್ಯನಮ್ಮ? ನೀವು ನನಗೆ ಸಹಾಯ ಮಾಡೋದಾದ್ರೆ ಮಾಡಿ, ಅವಳನ್ನ ಬದಲಾಯಿಸೋದು ನಿಮ್ ಕೆಲ್ಸ. ನೀವು ನನಗೆ ಸಹಾಯ ಮಾಡಿದ್ರೆ ಮಾತ್ರ ಅವಳನ್ನು ಬದಲಾಯಿಸಲು ನಾನು ಪ್ರಯತ್ನ ಪಡ್ತೀನಿ. ಇಲ್ಲಪ್ಪ, ಸ್ವಲ್ಪ ದಿನ ತಾಳ್ಮೆಯಿಂದ ಇರು. ಇವಾಗ್ಲೇ ಅವಳನ್ನ ನಾವು ಹೊರಗಡೆ ಕಳ್ಸಿದ್ರೆ ಪಾಪ ಅವಳಿಗೆ ಏನೂ ಗೊತ್ತಾಗಲ್ಲ ಕಣೋ. ಅದಲ್ಲಮ್ಮ, ನಾನು ಹೇಳುವ ವಿಚಾರದ ಬಗ್ಗೆ ನೀವು ಸ್ವಲ್ಪ ಆಲೋಚನೆ ಮಾಡಿ. ಸರಿ ಕಣೋ, ನಿನಗೆ ಇಷ್ಟ ಆದ ರೀತಿನೇ ಮಾಡು. ನಿನಗೆ ನನ್ನ ಸಹಾಯ ತಾನೇ ಬೇಕು, ಖಂಡಿತ ಮಾಡ್ತೀನಿ. ನೀನು ಒಬ್ನೇ ಎಷ್ಟು ದಿನಕ್ಕೆ ಅಂತ ಕಷ್ಟಪಡ್ತೀಯಾ? ಅವಳು ಕೂಡ ನಿನಗೆ ಕೆಲಸ ಮಾಡಿಕೊಟ್ರೆ ನಿನಗೂ ಕೂಡ ಏನಾದ್ರೂ ಸಹಾಯ ಆಗುತ್ತೆ ಅಲ್ವಾ? ಇಬ್ರು ಸೇರಿ ಕಷ್ಟಪಟ್ರೆ ಮಾತ್ರ ಜೀವನ ಮಾಡಕ್ಕಾಗೋದು. ಕೌಶಲ್ಯ ಹೀಗೆ ಮಾತನಾಡಿ ಸ್ವಲ್ಪ ಊಟ ಮಾಡಿ ಆ ನಂತರ ಅವರ ರೂಮಿಗೆ ಹೊರಟೋದ್ರು. ರಾಜೇಶ್ ಕೂಡ ಊಟ ಮಾಡಿ ಅವನ ಹೆಂಡತಿಗೆ ಒಂದು ಪ್ಲೇಟಲ್ಲಿ ಊಟ ಹಾಕೊಂಡು ಅವಳ ರೂಮಿಗೆ ಹೋದ. ಯಾಕೇನೆ ಕೋಪ ಇದ್ರೆ ನಿನ್ನ ಕೋಪನ ನನ್ ಮೇಲೆ ತೋರ್ಸು, ಯಾಕೆ ಸುಮ್ನೆ ಹೊಟ್ಟೆ ಮೇಲೆ ತೋರಿಸ್ತೀಯಾ? ನನ್ನಿಂದ ನೀನು ಊಟವನ್ನು ಬಿಡುವಂತಹ ಅವಶ್ಯಕತೆ ಏನಿಲ್ಲ. ಸುಮ್ನೆ ಕೋಪ ಮಾಡ್ಕೊಂಡ್ರೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಸರಿ ಸರಿ ಬಾ, ನಾನೇ ನಿನ್ಗೆ ಊಟ ಮಾಡಿಸಿ ಹೋಗ್ತೀನಿ. ನಿನ್ಗೆ ಊಟ ಮಾಡಿಸಿ ನಾನ್ ಬೇರೆ ಕೆಲ್ಸಕ್ಕೆ ಹೊರಡ್ಬೇಕು, ಬೇಗ ಬಂದು ಊಟ ಮಾಡು. ರೀ, ಯಾಕೆ ರೀ ನಾನು ಎಲ್ಲ ಕೆಲಸ ಮಾಡಿದ್ರು ಏನಾದ್ರೂ ಒಂದು ನನ್ನ ಹೇಳ್ತಾ ಇರ್ತೀರಾ? ದಯವಿಟ್ಟು ನನ್ನ ಹೇಳ್ಬೇಡಿ. ನನಗೆ ಎಷ್ಟು ಕೆಲಸ ಆಗುತ್ತೋ ಅಷ್ಟೇ ಕೆಲಸ ಮಾಡಕ್ಕಾಗೋದು. ಸರಿ ಅಮ್ಮ, ನಿನಗೆ ಏನು ಹೇಳೋದಿಲ್ಲ, ಸ್ವಲ್ಪ ಬಂದು ಊಟ ಮಾಡ್ಕೋಬಾ. ಹಾಗೆ ಹೇಳಿ ಕೀರ್ತಿ ರಾಜೇಶ್ ಕೈಯಿಂದ ತಟ್ಟೆಯನ್ನು ತೆಗೆದುಕೊಂಡು ಗಬಗಬ ಅಂತ ತಿಂತಾ ಇದ್ಲು. ಆವಾಗ ರಾಜೇಶ್, ನಾನು ಹೇಳದ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೆ, ನಾನು ಹೇಳೋದ್ ಕೂಡ ನಮ್ಮ ಒಳ್ಳೇದಕ್ಕೋಸ್ಕರ ತಾನೇ. ನೀನು ಕೂಡ ನನಗೆ ಸಹಾಯ ಮಾಡಿದ್ರೆ ನನಗೂ ಸ್ವಲ್ಪ ಸಹಾಯ ಆಗುತ್ತೆ. ಅಮ್ಮನಿಗೆ ಬೇರೆ ವಯಸ್ಸಾಗ್ತಾ ಇದೆ, ಮನೇಲಿ ಎಲ್ಲ ಕೆಲಸ ಅವ್ರೊಬ್ರೇ ಮಾಡ್ಲಿಕ್ಕೆ ಅವ್ರಿಗೂ ಕೂಡ ಕಷ್ಟ ಅಲ್ವಾ? ಇನ್ನೊಂದು ವಿಚಾರ ಏನು ಅಂದ್ರೆ, ನಾನು ಒಬ್ನೇ ಸಂಪಾದನೆ ಮಾಡ್ತಾ ಇದ್ದೀನಿ, ನನ್ನಿಂದ ಒಬ್ನೇ ಸಂಪಾದನೆ ಮಾಡಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ. ಅಮ್ಮ ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ರೆ ನೀನು ಹೊರಗೆ ಹೋಗಿ ಏನಾದ್ರೂ ಕೆಲಸ ಮಾಡ್ಕೊಂಬಂದ್ರೆ ಆ ಸಂಬಳದಿಂದ ಮನೆನ ನಡ್ಸಕ್ಕೆ, ಹಾಗೇನೆ ನಾವು ಹೊಸ ಮನೆ ಕಟ್ಟಕ್ಕೆ ಸಹಾಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮಗೆ ಮಕ್ಕಳಾದ್ರೆ ಆಮೇಲೆ ಹೊಸದಾಗಿ ಕಟ್ಟಿರುವ ಮನೆಯನ್ನು ನಾವು ಅವರಿಗೆ ಗಿಫ್ಟಾಗಿ ಕೊಡ್ಬೋದಲ್ವಾ? ಇಂಥ ಆಲೋಚನೆಗಳೆಲ್ಲ ನನಗಿದೆ. ಆದ್ರೆ ನೀ ನನಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಇದೆಲ್ಲ ಸಾಧನೆ ಮಾಡಕ್ಕೆ ಸಾಧ್ಯ. ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ತಾನೇ ನಾನು ಇದನ್ನೆಲ್ಲ ಹೇಳ್ತಿದ್ದೀನಿ. ರಾಜೇಶ್ ಮಾತನ್ನು ಕೇಳಿ ಕೀರ್ತಿ ಸ್ವಲ್ಪ ದೀರ್ಘವಾಗಿ ಆಲೋಚನೆ ಮಾಡಿ ಸ್ವಲ್ಪ ಸಮಯದ ನಂತರ, ನೀವು ಹೇಳೋದೆಲ್ಲ ಸರಿಯಾಗಿಯೇ ಇದೆ, ಆದ್ರೆ ನನಗೆ ಇನ್ನೊಬ್ಬರ ಕೈಯಡಿಯಲ್ಲಿ ಹೋಗಿ ಕೆಲಸ ಮಾಡ್ಲಿಕ್ಕೆಲ್ಲ ಇಷ್ಟ ಆಗಲ್ಲ. ನನಗೆ ರಜೆ ಏನಾದ್ರೂ ಬೇಕು ಅಂದ್ರೆ ಅವ್ರ ಜೊತೆ ಎಲ್ಲ ಕೈ ಕಟ್ಕೊಂಡು ನಿಂತ್ಕೊಂಡು ಕೇಳಕ್ಕಾಗಲ್ಲ. ನನಗೆ ಯಾವ ರೀತಿ ಕೆಲ್ಸ ಇಷ್ಟ ಅಂದ್ರೆ ನಾನು ಮಾಡುವ ಕೆಲ್ಸಕ್ಕೆ ನಾನೇ ರಾಜ, ನಾನೇ ಮಂತ್ರಿಯಾಗಿರ್ಬೇಕು ಅಂತ ಕೆಲ್ಸ ನನಗೆ ಏನಾದ್ರೂ ಸಿಕ್ಕಿದ್ರೆ ನಾನು ಖಂಡಿತವಾಗಿ ಕೆಲ್ಸ ಮಾಡ್ತೀನಿ. ಇನ್ನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಲೋಚನೆ ಮಾಡಿದ್ರೆ ಒಬ್ಬರ ಕೈ ಕೆಳಗೆ ಕೆಲ್ಸ ಮಾಡ್ಲೇಬೇಕು, ಅವರು ಹೇಳುವ ಕೆಲ್ಸವನ್ನು ಮಾಡ್ಲೇಬೇಕಲ್ವಾ? ಹಾಗಾದ್ರೆ ನೀನೇ ಸ್ವಂತವಾಗಿ ಏನಾದ್ರೂ ವ್ಯಾಪಾರ ಮಾಡ್ಬೇಕು. ಉದ್ಯೋಗ ಅಂದ್ರೆ ನಿನಗೆ ಆಗಲ್ಲ. ಹಾಗಾದ್ರೆ ನನಗೆ ಒಂದು ವ್ಯಾಪಾರವನ್ನೇ ಮಾಡ್ಕೊಡಿ. ನೀನು ವ್ಯಾಪಾರ ಅಂದ್ರೆ ಏನೋ ಸಾಧಾರಣ ವಿಚಾರವಾಗಿ ಆಲೋಚನೆ ಮಾಡ್ಕೊಂಡಿದ್ದೀಯಾ ಅನ್ಸುತ್ತೆ. ವ್ಯಾಪಾರ ಅಂದ್ರೆ ನೀನೇ ಸ್ವಂತವಾಗಿ ಕಷ್ಟಪಟ್ಟು ದುಡಿಬೇಕು ಅಂದ್ರೇನೆ ವ್ಯಾಪಾರದಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ನೀನು ಮನೆ ಕೆಲ್ಸನೇ ಸರಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಗಿರುವಾಗ ನೀನು ವ್ಯಾಪಾರದಲ್ಲಿ ಹೇಗೆ ಮಾಡ್ತೀಯಾ? ನನಗೆ ಗೊತ್ತಿರುವ ಹಾಗೆ ನೀನು ಮೊದಲು ಮನೆ ಕೆಲಸ ಕಲ್ತ್ರೆ ಮಾತ್ರ ಎಲ್ಲ ಸಾಧ್ಯ. ಇಲ್ ನೋಡಿ, ಎಲ್ಲ ಕೆಲಸ ಮಾಡ್ಲಿಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲದ ಕಾರಣಕ್ಕೋಸ್ಕರ ಮಾತ್ರ ನನ್ನಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನೇ ತೀರ್ಮಾನ ಮಾಡಿ ಏನಾದ್ರೂ ಒಂದು ಕೆಲಸ ಮಾಡ್ಬೇಕು ಅಂತ ಡಿಸಿಷನ್ ತಗೊಂಡ್ರೆ ಖಂಡಿತವಾಗಿ ಮಾಡ್ತೀನಿ. ಓ ಹೌದಾ? ಹಾಗಾದ್ರೆ ನೀನು ಯಾವ ವ್ಯಾಪಾರವನ್ನು ಮಾಡ್ಬೇಕು ಅಂತ ಆಲೋಚನೆ ಮಾಡ್ಕೊಂಡಿದ್ದೀಯಾ? ನಾನು ತುಂಬಾ ದಿನದಿಂದ ಆಲೋಚನೆ ಮಾಡ್ತಾ ಇದ್ದೀನಿ. ರೀ, ನನಗೆ ಒಂದು ಆಲೋಚನೆ ಇದೆ. ನನಗೆ ಪರೋಟ ಮಾಡ್ಲಿಕ್ಕೆ ಚೆನ್ನಾಗಿ ಗೊತ್ತಿದೆ. ಆದ್ರಿಂದ ವಿಷಯ ಏನಂದ್ರೆ ನನಗೆ ಪರೋಟ ಮಾತ್ರ ಮಾಡಕ್ ಗೊತ್ತಿರೋದು. ಆದ್ರಿಂದ ನೀ ವಿಚಾರಕ್ಕೆ ನಾನು ಬರ್ತಾ ಇದ್ದೀನಿ. ಇದು ಚಳಿಕಾಲ, ಬೆಳಿಗ್ಗೆ ಎಲ್ಲರಿಗೂ ಬೇಗ ಹಸಿವಾಗುತ್ತೆ. ಹೌದಾ? ಸರಿ ಸರಿ, ಎರಡೇ ದಿನದಲ್ಲಿ ಎಲ್ಲ ಏರ್ಪಾಡುಗಳನ್ನು ಮಾಡಿ ನಿನ್ಗೆ ವ್ಯಾಪಾರವನ್ನು ಆರಂಭಿಸಿಕೊಡ್ತೀನಿರು. ಹೀಗೆ ರಾಜೇಶ್ ಒಂದು ಕಡೆ ಆಲೂ ಪರೋಟವನ್ನು ಮಾಡ್ಲಿಕ್ಕೆ ತನ್ನ ಹೆಂಡತಿಗೆ ಒಂದು ಅಂಗಡಿಯನ್ನು ಕೂಡ ಸಿದ್ಧ ಮಾಡಿಕೊಟ್ಟ. ಮೊದಲು ಕೀರ್ತಿಗೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕೆಲ್ಸಕ್ಕೋಗಕ್ಕೆ ಸ್ವಲ್ಪ ಕಷ್ಟ ಆದ್ರೂ ದಿನಗಳು ಕಳೆದಂತೆ ಅವಳು ಕೂಡ ಬೆಳಿಗ್ಗೆ ಬೇಗ ಎದ್ದು ಪರೋಟವನ್ನೆಲ್ಲ ಮಾಡ್ಲಿಕ್ಕೆ ಸಿದ್ಧಪಡಿಸ್ಕೊಂಡು ಅಂಗಡಿಗೆ ಬಂದು ತಲುಪ್ತಾ ಇದ್ಲು. ಕೀರ್ತಿಗೆ ಆ ಕೆಲ್ಸದಲ್ಲಿ ಇಂಟ್ರೆಸ್ಟ್ ಜಾಸ್ತಿಯಾಗಿ ಯಾರೂ ಹೇಳದೆ ಅವಳೇ ಅಂಗಡಿಯನ್ನು ಓಪನ್ ಮಾಡಿ ಎಲ್ಲ ಕೆಲ್ಸವನ್ನು ಮಾಡ್ಲಿಕ್ಕೆ ಸುಧಾರ್ಸ್ಕೊಂಡೋಗ್ಬಿಟ್ಲು. ವ್ಯಾಪಾರವನ್ನು ಆರಂಭಿಸಿದ ಮೊದಮೊದ ದಿನಗಳಲ್ಲಿ ರಾಜೇಶಿಗೆ ಕೀರ್ತಿನ ಬೆಳಿಗ್ಗೆ ಎಬ್ಸಿ ಹೋಟೆಲ್ ಹತ್ರ ಕರ್ಕೊಂಡೋಗೋದೇ ಒಂದು ದೊಡ್ಡ ಟಾಸ್ಕಿನಂತಿತ್ತು. ಯಾಕೆ ಅಂದ್ರೆ ಅವಳಿಗಿರುವ ಸೋಮಾರಿತನದಲ್ಲಿ ನಿದ್ರೆಯಿಂದ ಎದ್ದೇಳೋದೇ ತುಂಬಾ ಕಷ್ಟ. ಆದರೆ ರಾಜೇಶ್ ಹಠ ಮಾಡಿದ ವಿಕ್ರಮಾದಿತ್ಯನಂಗೆ ಬೆಳಿಗ್ಗೆ ತಾನು ಎದ್ದೇಳೋದು ಮಾತ್ರ ಅಲ್ಲದೆ ಹೆಂಡತಿಯನ್ನು ಕೂಡ ಎಬ್ಬಿಸಿ ಅಂಗಡಿ ಹತ್ರ ಕರ್ಕೊಂಡೋಗಿ ಬೇಕಾದ ಎಲ್ಲಾ ವ್ಯವಸ್ಥೆಯನ್ನು ಮಾಡಿಕೊಡ್ತಿದ್ದ. ಹೀಗೆ ಸ್ವಲ್ಪ ದಿನದಲ್ಲೇ ವ್ಯಾಪಾರ ಕೂಡ ಚೆನ್ನಾಗಿ ಆಗಿ ಒಳ್ಳೆ ಲಾಭ ಬರ್ಲಿಕ್ಕೆ ಆರಂಭವಾಯಿತು.